ಅಮೋಘ್ ಈಗ ಒಂದು ಸಲ ಅರಸು ಮೀಡಿಯಾಗೆ ಹೋಗಬೇಕು ಅಂತ ಅನ್ಕೊಂಡ. ಅವನು ಕಂಪನಿ ಕಡೆ ಹೋಗದೆ ಆಲ್ರೆಡಿ 2 ವಾರ ಆಗಿತ್ತು. ಇಷ್ಟು ದಿನದಲ್ಲಿ ಅಲ್ಲೇನಾಗಿದೆ ಅನ್ನೋ ಐಡಿಯಾನೇ ಅಮೋಘಂಗಿರ್ಲಿಲ್ಲ. ಅಷ್ಟರಲ್ಲಿ ಅಮೋಘನ್ ಪಕ್ಕ ಒಂದು ಕಾರ್ ಬಂದು ನಿಂತ್ಕೊಳ್ತು. ಅದರಿಂದ ಇಳಿದ ಇಬ್ರು ಅಮೋಘನ್ ಹತ್ರ ಬಂದು, ಮಿಸ್ಟರ್ ಅಮೋಘ್, ನಮ್ಮ ಬಾಸು ನಿಮ್ಮನ್ನ ಕರ್ಕೊಂಬರೋದಕ್ಕೆ ಹೇಳಿದ್ದಾರೆ ಅಂತ ಹೇಳಿದ್ರು. ಅದಕ್ಕೆ ಅಮೋಘ್, ಯಾರು ನಿಮ್ಮ ಬಾಸ್ ಅಂತ ಕೇಳ್ದ. ಅವರಿಬ್ರು ಅದಕ್ಕೆ ಸರಿಯಾಗಿ ಉತ್ತರ ಕೊಡದೆ, ನೀವು ನಮ್ಮ ಜೊತೆ ಬಂದರೆ ನಿಮಗೆ ಎಲ್ಲ ಅರ್ಥ ಆಗುತ್ತೆ ಸರ್ ಅಂತ ಹೇಳ್ತಾ ಕಾರ್ ಒಳಗೆ ಕೂರೋದಕ್ಕೆ ಸನ್ನೆ ಮಾಡಿದ್ರು. ಅಮೋಘ್ ಸರಿ ಅಂತ ಹೇಳ್ತಾ ಕಾರ್ ಒಳಗೆ ಕೂತ್ಕೊಂಡ. ಅವರಿಬ್ರು ಅಮೋಘ್ನ ಒಂದು ಲಕ್ಸುರಿಯಸ್ ಬಾರ್ನ ಪ್ರೈವೇಟ್ ರೂಮಿಗೆ ಕರ್ಕೊಂಬಂದ್ರು. ಆ ಪ್ರೈವೇಟ್ ರೂಮಲ್ಲಿ ಜಗ್ಗು ಆರಾಮಾಗಿ ಕೂತ್ಕೊಂಡಿದ್ದ. ಅಮೋಘ್ ಅಲ್ಲಿಗೆ ಬಂದಿದ್ದೆ. ಅವನು ಅಮೋಘನ್ ಹತ್ರ ಬರ್ತಾ, ಹಾಯ್ ಅಮೋಘ್, ನೀನು ಹೊರಗೆ ಬಂದಾಗ ನಾನು ನಿಂಗೋಸ್ಕರ ವೇಟ್ ಮಾಡ್ತಾ ನಿಂತಿರ್ತೀನಿ ಅಂತ ಮೊದಲೇ ಪ್ರಾಮಿಸ್ ಮಾಡಿದ್ದೆ ಅಲ್ವಾ? ಅದಕ್ಕೆ ನೋಡು, ನೀನಿವತ್ತು ರಿಲೀಸ್ ಆಗ್ತಿದ್ಯಾ ಅಂತ ಗೊತ್ತಾಗ್ತಿದ್ದಂಗೆ ನನ್ನ ಫೇವ್ರೆಟ್ ಬಾರಲ್ಲಿ ಎಲ್ಲ ಅರೇಂಜ್ಮೆಂಟ್ಸ್ ಮಾಡಿದ್ದೀನಿ ಅಂತ ಹೇಳ್ದ. ಅಮೋಘನು ಜಗ್ಗುನ ನೋಡಿ ಸ್ಮೈಲ್ ಮಾಡ್ತಾ, ಓಹ್ ಜಗ್ಗು, ಇಷ್ಟೆಲ್ಲ ತೊಂದರೆ ಯಾಕೆ ತೊಗೊಳಕ್ ಹೋದೆ, ಇದೆಲ್ಲ ಮಾಡೋದು ಬೇಡವಾಗಿತ್ತು ಅಂತಂದ. ಅಷ್ಟರಲ್ಲಿ ಜಗ್ಗು ತನ್ನ ಕಡೆಯವ್ರಿಗೆ, ಏನು ಹಾಗೆ ನೋಡ್ತಾ ನಿಂತ್ಬಿಟ್ರಿ, ಬನ್ನಿ ನಿಮ್ಮ ಫ್ಯೂಚರ್ ಬಾಸನ್ನ ಗ್ರೇಟ್ ಮಾಡಿ ಅಂತ ಹೇಳ್ದ. I am so sorry my friend, ನಾನು ಇಷ್ಟು ದಿನ ನಿನ್ನ ಹತ್ರ ನನ್ನ ಬಗ್ಗೆ ಏನೂ ಹೇಳಲೇ ಇಲ್ಲ ಅಲ್ವಾ? ಆ್ಯಕ್ಚುಲಿ ಜೈಲಲ್ಲಿ ಅದನ್ನೆಲ್ಲ ಮಾತಾಡೋದು ನನಗೆ ಸೇಫ್ ಅಂತ ಅನ್ನಿಸ್ಲಿಲ್ಲ, ಅದಕ್ಕೆ ಬೇಕಂತಲೇ ನಿನ್ನಿಂದ ನನ್ನ ಐಡೆಂಟಿಟಿನ ಹೈಡ್ ಮಾಡಿದ್ದೆ ಅಂತ ಹೇಳ್ದ. ಜಗ್ಗು ಮಾತು ಕೇಳಿ ಅಮೋಘ್ ಮನ್ಸಲ್ಲೇ ಖುಷಿಪಟ್ಟ. ಆದರೂ ಅವನು ಏನೂ ಗೊತ್ತಿಲ್ಲದೆ ಇರೋರು ಹಾಗೆ ಸರ್ಪ್ರೈಸ್ ಆಗ್ತಾ, ಓ ರಿಯಲಿ, ಹಾಗಾದರೆ ನೀನು ನಿಜವಾಗ್ಲೂ ಯಾರು ಅಂತ ಕೇಳ್ದ. ಜಗ್ಗು ಅದಕ್ಕೆ ಪ್ರೌಡಾಗಿ ಸ್ಮೈಲ್ ಮಾಡ್ತಾ, ನೀನು ಯಾವತ್ತಾದರೂ ಪಿರಮಿಡ್ ಹೆಸರು ಕೇಳಿದ್ಯಾ? ನಾನು ಆ ಆರ್ಗನೈಸೇಷನ್ನಲ್ಲಿರೋ ಟಾಪ್ ಬಾಸ್ಗಳಲ್ಲಿ ಒಬ್ಬ. ಅಲ್ಲಿರೋ ಎಲ್ಲ ಮೆಂಬರ್ಸ್ ನನಗೆ ಸರ್, ಬಾಸ್ ಅಂತಾನೆ ಕರಿಬೇಕು. ಆದರೆ ನೀನು ಇದ್ರ ಬಗ್ಗೆ ಯೋಚನೆ ಮಾಡೋ ಅವಶ್ಯಕತೆ ಇಲ್ಲ. ನೀನು ನನ್ನ ಕ್ಲೋಸ್ ಫ್ರೆಂಡ್ ಆಗಿರೋದ್ರಿಂದ ನನ್ನನ್ನು ಜಗ್ಗು ಅಂತಾನೆ ಕರಿ, ಓಕೆ ಅಂತ ಹೇಳ್ದ. ಏನಂದೆ, ಪಿರಮಿಡ್ಡಾ? ಅದೇ ಅಂಡರ್ವರ್ಲ್ಡ್ ಆರ್ಗನೈಸೇಷನ್ ಅಂತ ಹೇಳ್ತಾರಲ್ಲ ಅದಾ? ಅಮೋಘ್ ಸರ್ಪ್ರೈಸ್ ಆಗಿರೋ ಹಾಗೆ ನಾಟಕ ಮಾಡ್ತಾ ಕೇಳ್ದ. ಎಸ್, ಅದೇ ಪಿರಮಿಡ್ ಬಗ್ಗೆ ನಾನು ಮಾತಾಡ್ತಿರೋದು. ಜಗ್ಗು ಅಮೋಘನ್ ಭುಜದ ಮೇಲೆ ಕೈ ಇಡ್ತಾ ಸೋಫಾ ಕಡೆ ಕರ್ಕೊಂಡು ಹೋದ. ನೋಡು ಅಮೋಘ್, ನಾನು ನಿನ್ನನ್ನು ನನ್ನ ತಮ್ಮ ಅಂತ ಒಪ್ಕೊಂಡಾಗಿದೆ. ಸೊ ಈಗ ನೀನು ನಿನ್ನ ಸ್ಕಿಲ್ಸ್ ಎಕ್ಸಿಕ್ಯೂಟ್ ಮಾಡೋದಕ್ಕೆ ಟ್ರೈ ಮಾಡು. ಇವತ್ತಿಂದ ನೀನು ನನ್ನ ಹಾಗೆ ಪಿರಮಿಡಲ್ಲಿ ಬಾಸ್ ಆಗಿರ್ತೀಯ, ಓಕೆ? ಜಗ್ಗು ಎಕ್ಸೈಟಾಗಿ ಹೇಳ್ದ.
ಅಮೋಘ್ ಅದನ್ನ ಕೇಳಿ ದೊಡ್ಡದಾಗಿ ಕಣ್ಬಿಟ್ಟ. Really, are you sure Jaggu? ನಿಂಗೆ ನಿಜವಾಗ್ಲೂ ನಾನು ಈ ಜಾಬ್ ಸರಿಯಾದ ಪರ್ಸನ್ ಅಂತ ಅನ್ಸುತ್ತಾ ಅಂತ ಕೇಳ್ದ. ಅದಕ್ಕೆ ಜಗ್ಗು ಮತ್ತೆ ಎಕ್ಸೈಟ್ ಆಗಿ, ಅಫ್ಕೋರ್ಸ್ ಅಮೋಘ್, ನೀನು ನಿಜವಾಗ್ಲೂ ನಮ್ಮ ಆರ್ಗನೈಸೇಷನ್ಗೆ ಮೂವ್ ಆಗ್ಬೋದು. ನಿನ್ನ ಹತ್ರ ಈಗ ಹೆಚ್ಚು ಎಕ್ಸ್ಪೀರಿಯನ್ಸ್ ಇಲ್ಲದೆ ಇರ್ಬೋದು, ಆದರೆ ಮುಂದೆ ಹೋಗ್ತಾ ನೀನು ಅದನ್ನೆಲ್ಲ ಕಲಿತೀಯ ಅಂತ ನಂಗೆ ನಂಬಿಕೆ ಇದೆ ಅಂತ ಹೇಳ್ದ. ನಂತರ ಜಗ್ಗು ರೂಮಲ್ಲಿ ನಿಂತಿರೋ ಎಲ್ಲ ಕಡೆಗೂ ಪಾಯಿಂಟ್ ಮಾಡ್ತಾ, ಇನ್ನು ಮುಂದೆ ನೀನು ಇಲ್ಲಿರೋ ಎಲ್ಲರಿಗೂ ಇನ್ಚಾರ್ಜ್ ಆಗಿರ್ತೀಯ. ಇಷ್ಟೇ ಅಲ್ಲ, ಇವ್ರು ಬಿಟ್ಟು ಈ ಬಿಲ್ಡಿಂಗಲ್ಲಿ ಇನ್ನೂ 300 ಜನ ಪಿರಮಿಡ್ಗೆ ಸೇರಿದವರಿದ್ದಾರೆ ಅಂತ ಹೇಳ್ದ. ಇದನ್ನು ತಗೋ, ನಾನು ಈ ID ಕಾರ್ಡ್ನ ನಿನಗೋಸ್ಕರ ಪ್ರಿಂಟ್ ಮಾಡಿಸಿದ್ದೀನಿ. ಇದು ನಮ್ಮ ಹೆಡ್ ಆಫೀಸ್ಗೆ ಸಂಬಂಧಪಟ್ಟಿದ್ದು. ನೀನು ಎಲ್ಲಿಗೆ ಬೇಕಿದ್ರೂ ಹೋಗು, ಒಂದ್ಸಲ ಅವ್ರಿಗೆ ಈ ID card ತೋರಿಸಿದ್ರೆ ಸಾಕು, ನೀನು ನಮ್ಮ ಕಡೆಯವನು ಅಂತ ಅವ್ರು ಅರ್ಥ ಮಾಡ್ಕೋತಾರೆ. ಈ ದೇಶದಲ್ಲಿ ಎಲ್ಲರೂ ಪಿರಮಿಡ್ ಹೆಸರು ಕೇಳಿದ್ರೆ ತುಂಬ ಭಯ ಬೀಳ್ತಾರೆ. ನಾವು ಏನೇನೋ ಇಲ್ಲೀಗಲ್ ದಂಧೆ ಮಾಡ್ತಿದ್ದೀವಿ ಅಂದ್ಕೊಂಡು ನಮಗೊಂದು ಕೆಟ್ಟ ರೆಪ್ಯುಟೇಷನ್ ಕೊಟ್ಟಿದ್ದಾರೆ. ಆದರೆ ನಾವು ಮಾಡರ್ನ್ ಮೆಡಿಸಿನ್ಸ್ ಮತ್ತು ಹರ್ಬಲ್ ಮೆಡಿಸಿನ್ಸ್ ಕಾಂಬಿನೇಷನ್ ಮಾಡೋದಕ್ಕೆ ರಿಸರ್ಚ್ ಮಾಡ್ತಾ ಇದ್ದೀವಿ. ಒಂದು ಸಲ ಇದು ಸಕ್ಸಸ್ ಆಯಿತು ಅಂದರೆ ಮಾರ್ಕೆಟಲ್ಲಿ ಸುನಾಮಿನೇ ಏಳುತ್ತೆ. ಮುಖ್ಯವಾಗಿ ರಿಚ್ ಇರೋರು ಎಲ್ಲರೂ ನಮ್ಮ ಕ್ಲೈಂಟ್ಸ್ ಆಗ್ತಾರೆ. ಜಗ್ಗು ಅಮೋಘಂಗೆ ಪ್ರತಿಯೊಂದು ವಿಷಯನೂ ಎಕ್ಸ್ಪ್ಲೇನ್ ಮಾಡ್ತಾ ಹೋದ. ಅಮೋಘ್ ಇದನ್ನೆಲ್ಲ ಕೇಳಿ ಕಾರ್ಡ್ ಆಕ್ಸೆಪ್ಟ್ ಮಾಡ್ತಾ, ವಾವ್, ಇಷ್ಟೊಂದು ಒಳ್ಳೆ ಆಫರ್ನ ನಾನ್ಯಾಕೆ ರಿಜೆಕ್ಟ್ ಮಾಡಲಿ, ನಾನು ಪಿರಮಿಡ್ಗೆ ಜಾಯ್ನ್ ಆಗ್ತೀನಿ ಅಂತ ಹೇಳ್ದ. ಅದಕ್ಕೆ ಜಗ್ಗು ಖುಷಿಯಿಂದ, ವಾವ್, that's great Amogh ಅಂತ ಹೇಳ್ತಾ ಸೋಫಾದಿಂದ ಎದ್ದು ಡೋರ್ ಕಡೆ ಹೋದ. ನಂತರ ಅಮೋಘ್ ಕೆಳಗೆ ಬಂದು ಕ್ಯಾಬ್ ಹಿಡಿದು ಗ್ರೀನ್ಲ್ಯಾಂಡ್ ಹೋಟೆಲ್ ಕಡೆ ಹೊರಟ. ಅಪ್ಪ ಭಗವಂತ, ಇವತ್ತು ಹೋಟೆಲಲ್ಲಿ ದೇಸಾಯಿ ಮಾತ್ರ ಇರದೇ ಇರಲಿ, ಇಲ್ಲಾಂದ್ರೆ ನನ್ನ ಪರಿಸ್ಥಿತಿ ತುಂಬ ಕಷ್ಟಕ್ಕೆ ಬರುತ್ತೆ. ಅಮೋಘ್ ಮನ್ಸಲ್ಲೇ ದೇವ್ರ ಹತ್ರ ಬೇಡ್ಕೊಂಡ. ಅಮೋಘ್ ಗ್ರೀನ್ಲ್ಯಾಂಡ್ ಹೋಟೆಲ್ ಎದುರಿಗೆ ಬಂದಾಗ ಅಲ್ಲೊಂದು ಫೆಮಿಲಿಯರ್ ಫೇಸ್ ನೋಡಿ ಸರ್ಪ್ರೈಸ್ ಆದ. ಅಲ್ಲಿ ಒಂದಷ್ಟು ಜನ ರೌಡಿಗಳು ಜಗನ್ ವೈಫ್ ಜ್ಯೋತಿ ಹಿಂದೆ ಬಿದ್ದಿದ್ರು. ಅವರು ಜ್ಯೋತಿ ಸುತ್ತಲೂ ನಿಂತ್ಕೊಂಡು ಜೋರಾಗಿ ನಗ್ತಾ, ಏನ್ ಮೇಡಮ್ ನಮ್ಮಿಂದ ತಪ್ಪಿಸ್ಕೊಂಡು ಹೋಗೋದು ಅಷ್ಟು ಈಸಿ ಅಂತ ಅನ್ಕೊಂಡ್ರಾ ಅಂತ ಕೇಳಿದ್ರು. ಅದಕ್ಕೆ ಜ್ಯೋತಿ ಭಯದಲ್ಲಿ ಅಲ್ಲಿಂದ ಓಡೋಗೋದಕ್ಕೆ ಟ್ರೈ ಮಾಡ್ತಿದ್ದಂಗೆ ಒಬ್ಬ ರೌಡಿ ಅವಳ ಕೈ ಹಿಡ್ಕೊಂಡು ನೆಲದ ಮೇಲೆ ತಳ್ದ. ಇದನ್ನ ನೋಡಿದ ಅಮೋಘ್ ಸಿಟ್ಟಲ್ಲಿ ಸ್ಟಾಪ್ ಅಂತ ಕೂಗ್ತಾ ಅವ್ರ ಹತ್ರ ಓಡ್ದ. ಅಮೋಘನ್ನ ಅಲ್ಲಿ ನೋಡಿ ಜ್ಯೋತಿ ರಿಲ್ಯಾಕ್ಸ್ ಆದ್ಲು. ಅವಳು ಎದ್ದು ಅಮೋಘನ್ ಹಿಂದೆ ನಿಂತ್ಕೊಳ್ತಾ, ಅಮೋಘ್ ಪ್ಲೀಸ್ ಜಗನ್ ಎಲ್ಲಿದ್ದಾನೆ ಚೆಕ್ ಮಾಡು ಅಂತ ಅಳೋದಕ್ಕೆ ಸ್ಟಾರ್ಟ್ ಮಾಡಿದ್ಲು. ನೋಡು, ನೀನ್ ಯಾರು ಅಂತ ನಂಗೆ ಗೊತ್ತಿಲ್ಲ, ಆದರೂ ಒಳ್ಳೆ ಮಾತಿಂದ ಹೇಳ್ತಿದ್ದೀನಿ, ಇಲ್ಲಿಂದ ಹೋಗ್ಬಿಡು, ಇಲ್ಲಾಂದರೆ ನಿನ್ನ ಜೀವದ ಬಗ್ಗೆ ನಾನು ಗ್ಯಾರಂಟಿ ಕೊಡಲ್ಲ ಅಂತ ಕೂಗ್ದ.
ಅದಕ್ಕೆ ಅಮೋಘ್ ನಗ್ತಾ, ನನ್ನ ಚಿಂತೆ ಬಿಟ್ಟು ಫಸ್ಟ್ ನಿನ್ನ ಬಗ್ಗೆ ಚಿಂತೆ ಮಾಡು. ನಾನು ನಿಮಗೆಲ್ಲ ಒಂದು ನಿಮಿಷ ಟೈಮ್ ಕೊಡ್ತೀನಿ, ಅಷ್ಟರಲ್ಲಿ ಇಲ್ಲಿಂದ ಹೋದರೆ ಒಳ್ಳೇದು, ಇಲ್ಲ ಅಂದರೆ ನಿಮ್ಮ ಜೀವದ ಬಗ್ಗೆ ನಾನೂ ಗ್ಯಾರಂಟಿ ಕೊಡಲ್ಲ ಅಂತ ಕೋಲ್ಡಾಗಿ ಹೇಳ್ದ. ಅದಕ್ಕೆ ಆ ಲೀಡರ್, ಏಯ್ ಮುಗಿಸ್ರೋ ಇವ್ರನ್ನ, ಬಿಡಬೇಡಿ ಅಂತ ಕಿರಿಚ್ದ. ಅಮೋಘಂಗೆ ಇವ್ರನ್ನೆಲ್ಲ ಫೇಸ್ ಮಾಡೋದು ಅಂಥ ದೊಡ್ಡ ವಿಷಯ ಏನೂ ಆಗಿರಲಿಲ್ಲ. ಹಾಗೆ ನೋಡಿದ್ರೆ ಅಲ್ಲಿ ಅಮೋಘನಷ್ಟು ಸ್ಟ್ರಾಂಗ್ ಮತ್ತಾರೂ ಇರಲಿಲ್ಲ. ಆದರೆ ಈಗ ಅವ್ರ ಸುತ್ತಲೂ ತುಂಬ ಜನ ರೌಡಿಗಳು ನಿಂತ್ಕೊಂಡಿದ್ರು. ಎಲ್ಲ ದಿಕ್ಕಿಂದ ಒಟ್ಟಿಗೆ ಅಮೋಘನ ಮೇಲೆ ಅಟ್ಯಾಕ್ ಮಾಡ್ತಾ ಇದ್ರು. ಅಮೋಘಂಗೆ ಇದ್ರ ಬಗ್ಗೆ ಅವ್ರ ಜೊತೆ ಫೈಟ್ ಮಾಡೋದಲ್ಲದೆ ಜ್ಯೋತಿಗೆ ಏಟಾಗದೆ ಇರೋ ಹಾಗೆ ನೋಡ್ಕೋಬೇಕಾಗಿತ್ತು. ಅಮೋಗಿ ಎರಡೂ ಕೆಲಸ ಮಾಡ್ತಾ ಆಲ್ರೆಡಿ ತುಂಬ ಸುಸ್ತಾಗಿದ್ದ. ಅದೇ ಸಮಯಕ್ಕೆ ಜಗ್ಗು ತನ್ನ ಕಡೆಯವ್ರನ್ನ ಹೊರಗಡೆ ಹೋಗಿ ಅಮೋಘ್ ಬದ್ನ ಅಂತ ನೋಡ್ಕೊಂಬರೋದಕ್ಕೆ ಕಳಿಸಿದ್ದ. ಅವರು ಚೆಕ್ ಮಾಡೋದಕ್ಕಂತ ಹೊರಗೆ ಬಂದಾಗ ಅಲ್ಲಿ ಅಮೋಘನ್ ಮೇಲೆ ರೌಡಿಗಳು ಅಟ್ಯಾಕ್ ಮಾಡ್ತಿರೋದನ್ನ ನೋಡಿ, ಬಾಸ್ ಇಲ್ಲಿ ನಮ್ಮ ಹೊಸ ಬಾಸ್ ಮೇಲೆ ಅಟ್ಯಾಕ್ ಆಗಿದೆ, ಅವ್ರಿಗೆ ತುಂಬ ಏಟಾಗಿದೆ ಅಂತ ಜೋರಾಗಿ ಕೂಗಿದ್ರು. ಹಾಗೆ ಕೂಗಿದ್ದೆ ಒಳಗಿದ್ದ ಪಿರಮಿಡ್ನ ಗಾರ್ಡ್ಸ್ ಎಲ್ಲರೂ ಅಮೋಘನ್ ಪ್ರೊಟೆಕ್ಷನ್ಗಂತ ಓಡ್ ಬಂದ್ರು. ಅವರೆಲ್ಲ ಸುಕೀರ್ತ್ ಕಡೆ ರೌಡಿಗಳನ್ನ ಸುತ್ತುವರೆದು ಅಟ್ಯಾಕ್ ಮಾಡೋದಕ್ಕೆ ರೆಡಿಯಾಗಿ ನಿಂತಿದ್ದೆ. ಆ ರೌಡಿಗಳೆಲ್ಲ ಪ್ಯಾನಿಕ್ ಆದರು. ಅವ್ರ ಗ್ಯಾಂಗ್ ಲೀಡರ್ ಅಂತೂ ಭಯದಲ್ಲಿ, ಹೇ ಹೇ ಯಾರೋ ನೀವು ಅಂತ ನರ್ವಸ್ ಆಗಿ ಕೇಳ್ದ. ಅದಕ್ಕೆ ಪಿರಮಿಡ್ನ ಒಬ್ಬ ಗಾರ್ಡ್ ವ್ಯಂಗ್ಯವಾಗಿ ನಗ್ತಾ, <laughs> ನಿನ್ ಪಾಲಿನ್ ಯಮ ಅಂತಂದ. ಅದರ ಹಿಂದನೇ ಹೋಟೆಲಿಂದ ಪಿರಮಿಡ್ನ ಒಬ್ಬೊಬ್ಬರೇ ಗಾರ್ಡ್ಸ್ ಬರೋದಕ್ಕೆ ಶುರು ಮಾಡಿದಾಗ ಸುಕೀರ್ತ್ನ ರೌಡಿಗಳಿಗೆ ಸರೆಂಡರ್ ಆಗೋದ್ ಬಿಟ್ಟು ಬೇರೆ ಆಪ್ಷನ್ನೇ ಉಳಿಲಿಲ್ಲ. ಅಷ್ಟರಲ್ಲಿ ಅಲ್ಲಿಗೆ ಜಗ್ಗು ಕೂಡ ಓಡ್ ಬಂದು ಅಮೋಘನ್ ನೋಡಿ ಶಾಕ್ ಆದ. Amogh, are you all right? Jaggu ಟೆನ್ಷನ್ನಲ್ಲಿ ಅಮೋಘ್ನ ಹತ್ರ ಕೇಳ್ದ. ಜ್ಯೋತಿನೂ ಅಮೋಘನ್ ಗಾಯದ ಮೇಲೆ ಕೈ ಇಟ್ಟು ಬ್ಲೀಡಿಂಗ್ ಆಗದೆ ಇರೋ ಹಾಗೆ ನೋಡ್ಕೊಳ್ತಾ, ನನ್ನ ಮಾತು ಕೇಳಿಸ್ತಾ ಇದೆಯಾ ಅಮೋಘ್, ಪ್ಲೀಸ್ ಕಣ್ಮುಚ್ಚಬೇಡ ಅಂತ ಹೇಳಿದ್ಲು.
ಹಾಗಾದ್ರೆ ಈಗಲೇ ಡೌನ್ಲೋಡ್ ಮಾಡಿ pocket FM ಮತ್ತು ಕೇಳಿ ಅರಸು.
ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಇದೆ.